Hi friends, welcome back to Kalavathi Kumar's kitchen. ನಾನು ಸಿಂಪಲ್ಲಾಗಿ ಈಸಿಯಾಗಿ ಹಳ್ಳಿ ಸ್ಟೈಲು ಕೈಮಾ ಮಾಡಿ ಕೈಮಾ ಸಾರು ಮಾಡ್ತಾಯಿದ್ದೀನಿ. ಕೈಮಾ ಸಾರಿಗೆ ಸುಮಾರು ಒಂದು ಕಾಲು ಕೆ ಜಿ ಆಗಷ್ಟು ನಾನು ಕೈಮಾ ತೊಗೊಂಡಿದ್ದೀನಿ. ಇದು ಕೈಮಾ ಜೊತೆ ಹಾಕೋದಕ್ಕೆ ಮಸಾಲೆಗಳು ಬಂದು ಒಂದು ಕಾಲು ಕೆ ಜಿ ಕೈಮಾ ತೊಗೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಆಗಷ್ಟು ನಮಗೆ ಹುರ್ಗಡ್ಲೆ ಪೌಡರ್ ಪುಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೊಟ್ಟೆ ಬೇಕಾಗುತ್ತೆ. ಸುಮಾರು ಒಂದು ಅರ್ ಒಂದು ಸ್ಪೂನ್ ಆಗಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಸಾರಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಗರಂ ಮಸಾಲ ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನಾವು ಕಾಳು ಮೆಣಸಿನ ಪುಡಿ ತೊಗೊಂಡಿದ್ದೀರಿ. ಇದು ನಾವು ಕೈಮಾ ಉಂಡೆಗೆ ಬೇಕಾಗಿರೋ ಸಾಮಗ್ರಿಗಳು ಬೇಕಾಗುತ್ತೆ. ಮತ್ತು ಮಸಾಲೆಗೆ ಸಾಂಬಾರಿಗೆ ನಾನು ಈರುಳ್ಳಿ ಮತ್ತು ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನಾನು ಸುಟ್ಟಿಟ್ಕೊಂಡಿದ್ದೀನಿ. ಇದು ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ನಮಗೆ. ನಾವು ಇದು ಮೇಲಿನ ಭಾಗ ಎಲ್ಲ ಸಿಪ್ಪೆ ಎಲ್ಲ ತೆಗಿಬೇಕೀಗ. ಸುಟ್ಟಾಗೆ ಇಟ್ಟಿದ್ದೀನಿ. ಇದು ತೆಗೆದು ನಾನು ರುಬ್ಬಕ್ಕೆ ಬಳಸ್ಕೊತೀನಿ. ಎರಡು ಬೆಳ್ಳುಳ್ಳಿ ಮೀಡಿಯಮ್ ಸೈಜು, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇದು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸುಟ್ಕೊಂಡು ಒಂದ್ಸತಿ ನೀವು ಒಂದ್ಸರಿ ಟ್ರೈ ಮಾಡಿ ಸುಟ್ಬಿಟ್ಟು ಸಾಂಬಾರು ಟೇಸ್ಟು ಸೂಪರಾಗಿರುತ್ತೆ. ಮತ್ತು ಮಸಾಲೆಗೆ ಒಂದು ಸ್ಪೂನ್ ಆಗಷ್ಟು ನಾನು ಕಾಳು ಮೆಣಸು, ಒಂದು ಚಕ್ಕೆ ಮತ್ತು ಒಂದು ಐದಾರು ಲವಂಗ, ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಸೋಂಪು ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನಾನು ಗಸಗಸೆ ತೊಗೊಂಡಿದ್ದೀನಿ. ಮತ್ತು ಒಂದು ಮುಕ್ಕಾಲು ಕಪ್ ಆಗಷ್ಟು ಕಾಯಿ ತುರಿ. ನಿಮಗೆ ಗ್ರೇವಿ ಯಾವ ಥರ ಬೇಕೋ, ಸಾಂಬಾರು ಜಾಸ್ತಿ ಬೇಕಂದ್ರೆ ಒಂಚೂರು ನೀವು ಕಾಯಿ ತುರಿನ ಜಾಸ್ತಿ ತೊಗೊಬೋದು. ಒಂದು ಸ್ಪೂನ್ ಆಗಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಸ್ವಲ್ಪ ತಿಕ್ನೆಸ್ ಬರೋಕ್ಕೆ ಮತ್ತು ಟೇಸ್ಟಿಗೆ. ಶುಂಠಿ ಬಂದು ನಾನು ಒಂದು ಒಂದು ಇಂಚ್ ಆಗಷ್ಟು ನಾನು ಶುಂಠಿ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಐದು ತೊಗೊಂಡಿದ್ದೀನಿ. ಖಾರ ಇದೆ, ನೀವು ಖಾರ ನೀವು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ನಮಗೆ ಕರಿಬೇವು ಬೇಕಾಗುತ್ತೆ. ಇದೆಲ್ಲ ನಾವು ಹುರ್ಕೊಬೇಕಾಗುತ್ತೆ ಮಸಾಲೆ. ಮೊದಲು ನಾವು ಒಂದು ಮಿಕ್ಸಿ ಜಾರ್ ತೊಗೊಂಡು ಫಸ್ಟು ಕೈಮಾನ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನಾವು ನುಣ್ಣಗೆ ಸ್ವಲ್ಪ ಇದು ರುಬ್ಕೊಬೇಕಾಗುತ್ತೆ. ರುಬ್ಕೋಣ ಈಗ ಫ್ರೆಂಡ್ಸ್. ಒಂದು ಮಿಕ್ಸಿ ಜಾರ್ ತೊಗೊಂಡು ಮಟನನ್ನು ಈ ಥರ ನಮಗೆ ರಫ್ ರಫ್ ಆಗಿ ಮಟನ್ ಶಾಪಲ್ಲಿ ಈ ಥರ ಹೊಡ್ಕೊಟ್ಟಿರ್ತಾರೆ. ಇವಾಗ ನಾವು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಒಂದು ಎರಡು ಮೂರು ಸತಿ ನಾವು ಸ್ವಲ್ಪ ಬ್ಲೆಂಡ್ ಮಾಡ್ಕೊಬೇಕಾಗುತ್ತೆ. ಬ್ಲೆಂಡ್ ಮಾಡ್ಕೊಂಬಂದು ಇದೆಲ್ಲ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಈಗ ಫಸ್ಟ್ ಮಾಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ನಾನು ಮಿಕ್ಸಿಗೆ ಹಾಕೊಂಬಂದಿದ್ದೀನಿ. ನೋಡಿ, ಇಷ್ಟು ನಮಗೆ ಇಷ್ಟಿದ್ರೆ ನಮಗೆ ಸಾಕು. ನೋಡಿ ಕೈಮಗೆ ಈ ಥರ ನಾನು ಒಂದು ಮೂರು ಸತಿ ಸ್ವಲ್ಪ ರೌಂಡ್ ಹಾಕಿದ್ದೀನಿ. ಇವಾಗ ಇದಕ್ಕೆ ನಾನು ಈ ಮಸಾಲೆಗಳಿದೆಯಲ್ಲ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾನು ಬರೀ ಕೈಮಾ ಉಂಡೆಗೆ ಮಸಾಲೆ ಸಪ್ರೇಟ್ ಬೇರೆ ಗ್ರೇವಿಗೆ ಬೇರೆ ಮಾಡ್ಕೊತೀನಿ. ಒಂದು ಎರಡು ಸ್ಪೂನ್ ಆಗಷ್ಟು ಹುರ್ಗಡ್ಲೆ ಪೌಡ್ರು, ಯಾಕಂದರೆ ಉಂಡೆ ಹೊಡಿಬಾರ್ದು ಅಂತ ನಾವು ಬ್ಯಾಟ್ರಾಗಿ ಯೂಸ್ ಮಾಡೋದು. ಮೊಟ್ಟೆ ಒಂದು ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನ್ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಗ್ರೇವಿಗೂ ಸ್ವಲ್ಪ ನಾವು ಬಳಸೋದ್ರಿಂದ ಇದಕ್ಕೆ ಮಾತ್ರ ನಾವು ಸೇರಿಸ್ತಾ ಇದ್ದೀನಿ. ಕಾಳು ಮೆಣಸಿನ ಪುಡಿ ಒಂದು ಕಾಲು ಟೀ ಸ್ಪೂನು ಮತ್ತು ಗರಂ ಮಸಾಲ ಒಂದು ಕಾಲು ಟೀ ಸ್ಪೂನು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಒಂದು ಅರ್ಧ ಸ್ಪೂನು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನು. ಹಸಿಮೆಣ್ಸಿನ್ಕಾಯಿ ಒಂದು ಸ್ಪೂನ್ಗೆ ಇನ್ನೊಂದು ಸ್ವಲ್ಪ ಕಮ್ಮಿ ಇದೆ, ಒಂದು ಅರ್ಧ ಸ್ಪೂನ್ಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಇದೆ. ಅದರಿಂದ ಇವಾಗ ಇದನ್ನು ನಾವು ಇನ್ನೊಂದು ಎರಡು ಗ್ರೌಂಡು ಮಿಕ್ಸಿಗೆ ಹಾಕ್ಕೊಬೇಕಾಗುತ್ತೆ. ಹಾಕೊಂಬರೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಫುಲ್ಲು ನಾವು ಹುರ್ಗಡ್ಲೆ, ಮೊಟ್ಟೆ ಮತ್ತು ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣ್ಸಿನ್ಕಾಯಿ ಹಾಕಿ ಮೈಲ್ಡಾಗಿ ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ಸ್ವಲ್ಪ ನೋಡಿ ನಾವು ಈ ಥರ ರುಬ್ಕೊಂಡಿದ್ದೀರಿ. ಇದು ಉಂಡೆ ಕಟ್ಟೋಕ್ಕೆ ನಮಗೆ ನೋಡಿ ಚೆನ್ನಾಗಿ ಬರಬೇಕು. ನೋಡಿ ಈ ಥರ ಉಂಡೆ ನಿಮ್ಗೆ ಸೈಜ್ ಯಾವ ಥರ ಬೇಕು, ದಪ್ಪದ ಬೇಕಂದರೆ ದಪ್ಪದು, ಚಿಕ್ಕದಂದು ಚಿಕ್ಕ ಕಟ್ಕೊಬೋದು. ಇವಾಗ ಇದು ನಾನು ಒಂದು ಬೌಲ್ಗೆ ಹಾಕ್ಕೊತೀನಿ.
ಇದು ಕೈಮಾ ಉಂಡೆದು ಮಸಾಲೆ ರೆಡಿಯಾಗಿದೆ. ಇವಾಗ ನಾವು ಗ್ರೇವಿಗೆ ಮಸಾಲೆ ರೆಡಿ ಮಾಡ್ಕೊಬೇಕಾಗುತ್ತೆ. ಇವಾಗ ಸ್ವಲ್ಪ ನಾವು ಕೈಮಾ ಸಾರಿಗೆ, ಸಾಂಬಾರಿಗೆ ಗ್ರೇವಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಸರ್, ನೋಡಿ ಫ್ರೆಂಡ್, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ನಾನು. ಮಟನ್ ಕೈಮಾ ಉಂಡೆಗೆ ಸಾರಿಗೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಎರಡು ಸ್ಪೂನ್ ಆಗಷ್ಟು ನಾವು ಆಯಿಲ್ ಸೇರಿಸ್ಕೊಳ್ಳೋಣ. ಇದೇ ಬಾಣಲಿಯಲ್ಲೇ ಮಾಡೋದ್ರಿಂದ ಎರಡು ಮೂರು ಬಾಣಲಿ ಬೇಡ, ಒಂದೇ ಬಾಣಲಿನಲ್ಲಿ ಇದರಲ್ಲೇ ನಾವು ಮಸಾಲೆ ಫ್ರೈ ಮಾಡಿಕೊಂಡು ನೆಕ್ಸ್ಟು ಕೈಮಾ ಇದರಲ್ಲೇ ಮಾಡ್ಕೊಬೋದು. ಎಣ್ಣೆ ಕಾದಿದೆ. ಇವಾಗ ಒಂದು ಸ್ವಲ್ಪ ನಾನು ಈ ಸೈಸದಿದೆಯಲ್ಲ ಸೋಂಪು, ಗಸಗಸೆ, ಮೆಣಸು, ಚಕ್ಕೆ, ಲವಂಗ ಇಷ್ಟನ್ನು ಸ್ವಲ್ಪ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಖಾರ ನಮಗೆ ಟೇಸ್ಟ್ ತಕ್ಕಂಗೆ ನೀವು ನೋಡಿ ಹಾಕ್ಕೊಡಿ. ಯಾಕಂದ್ರೆ ನಾನು ಕೈಮಾಗೂ ಸೇರಿಸಿರೋದ್ರಿಂದ ಖಾರ, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಕಾಳು ಮೆಣಸು, ಅದರಿಂದ ಸ್ವಲ್ಪ ನಾನು ಕಮ್ಮಿ ಬಳಸ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗಿದೆ ಮೀಡಿಯಮ್ ಫ್ಲೇಮಲ್ಲೇ. ಇವಾಗ ನಾನು ಸ್ವಲ್ಪ ಕರಿಬೇವು ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ನಾನು ಪುದೀನ ಮತ್ತು ಕೊತ್ತಂಬರಿನೂ ಅಷ್ಟೇ ಎಣ್ಣೆಯಲ್ಲಿ ಹುರ್ಕೊತಾ ಇದ್ದೀನಿ. ನಾವು ಎಣ್ಣೆನ ಫ್ರೈ ಮಾಡಿದಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ನಾವು ಹೆಂಗೆ ಯಾವ ರೀತಿ ನಾವು ಚೆನ್ನಾಗಿ ಫ್ರೈ ಮಾಡ್ತೀರೋ ಸಾಂಬಾರು ಅಷ್ಟೇ ಟೇಸ್ಟ್ ಇರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಇವಾಗ ಇದಕ್ಕೆ ನಾನು ಕಾಯಿ ತುರಿ ಮತ್ತು ಹುರ್ಗಡ್ಲೆ ಪೌಡ್ರ್ ಹುರ್ಗಡ್ಲೆ ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನ್ ಆಗಷ್ಟು ಹುರ್ಗಡ್ಲೆ ಇದೆ, ಒಂದು ಮುಕ್ಕಾಲು ಕಪ್ ಆಗಷ್ಟು ಕಾಯಿ ತುರಿ ಇದೆ. ಇದನ್ನು ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ ಎಣ್ಣೆಯಲ್ಲಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಇದನ್ನು ಸ್ಟವ್ ಆಫ್ ಮಾಡಿಬಿಡೋಣ. ಫ್ರೆಂಡ್ಸ್, ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ನಾನು ಸುಮಾರು ಒಂದು ಸ್ಪೂನ್ ಆಗಷ್ಟು ನಾನು ಧನಿಯಾ ಪೌಡರ್ ಸೇರಿಸ್ತಾ ಇದ್ದೀನಿ. ನಾನು ಧನಿಯಾ ಪೌಡ್ರು ಹೇಳಿರಲಿಲ್ಲ. ಒಂದು ಸ್ಪೂನ್ ಆಗಷ್ಟು ನಾನು ಧನಿಯಾ ಪುಡಿ ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ಸ್ಟವ್ ಆಲ್ರೆಡಿ ಆಫ್ ಮಾಡಿಬಿಟ್ಟಿದ್ದೀನಿ. ಇದೇ ಬಿಸಿಗೆ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ ನಾನು, ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಅರಿಶಿನ.
ಇದೆಲ್ಲ ಚೆನ್ನಾಗಿ ಇದೇ ಬಿಸಿಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಇದಾಗುತ್ತೆ ಫ್ರೈ ಆಗುತ್ತೆ. ನೋಡಿ, ಆವಾಗಲೇ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸುಟ್ಟಿದ್ನಲ್ಲ, ಅದೆಲ್ಲ ನೀಟಾಗಿ ಕ್ಲೀನಾಗಿ ತೆಗೆದು ನೋಡಿ ಈ ಥರ ಇದೆ. ಇದನ್ನು ನಾನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಾಡಿಬಿಟ್ಟು ನೋಡಿ ಈ ಥರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಎಣ್ಣೆಲಿ ಫ್ರೈ ಮಾಡಿ ಹಾಕೋದಕ್ಕಿಂತ ಈ ಥರ ಸುಟ್ಬಿಟ್ಟು ಮಾಡೋದ್ರಿಂದ ಗ್ರಿಲ್ ಮೇಲೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ನಾವು ಸ್ವಲ್ಪ ಆರಕ್ಕೆ ಬಿಡೋಣ. ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಬೇಕಾಗುತ್ತೆ. ಸ್ವಲ್ಪ ಇದು ಕಂಪ್ಲೀಟಾಗಿ ಆರಲಿ. ಫ್ರೆಂಡ್ಸ್, ಮಸಾಲೆ ಕಂಪ್ಲೀಟಾಗಿ ಕೂಲಾಗಿದೆ. ಇವಾಗ ಇದು ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನುಣ್ಣಗೆ ಕೈಮಾ ರುಬ್ಕೊಂಡಿದ್ನಲ್ಲ ಅದೇ ಜಾರಿಗೆ ಹಾಕ್ಕೊಂಡು ನಾನು ಜಾರಿಗೆ ನುಣ್ಣಗೆ ರುಬ್ಕೊಂಬರ್ಬೇಕಾಗುತ್ತೆ. ನುಣ್ಣಗೆ ನಾನು ರುಬ್ಕೊತೀನಿ. ಫ್ರೆಂಡ್ಸ್, ಮಸಾಲೆ ನಾನು ನುಣ್ಣಗೆ ನಾನು ರುಬ್ಬಿಟ್ಕೊಂಡಿದ್ದೀನಿ. ಈ ಅದಕ್ಕಿದ್ರೆ ನಮಗೆ ಸಾಕಾಗುತ್ತೆ. ಇವಾಗ ನಾವು ಮಸಾಲೆ ಫ್ರೈ ಮಾಡ್ಕೊಂಡ್ರಲ್ಲ ಅದೇ ಬಾಣಲಿಗೆ ಒಂದು ಸ್ಪೂನ್ ಆಗೋಷ್ಟು ಆಯಿಲ್ ಸೇರಿಸ್ಕೊಂಡು ಸ್ವಲ್ಪ ಈರುಳ್ಳಿ, ಒಂದು ಹಸ್ ಮೀಡಿಯಮ್ ಸೈಜಲ್ಲಿ ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಇದ್ದರೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇಲ್ಲ ಇದಕ್ಕಿದೆ ಅವರೆಕಾಳು ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪನ್ನು ಒಗ್ಗರಣೆಗೆ ನೀವು ಸೇರಿಸ್ಬೋದು. ಸ್ವಲ್ಪ ನಾವು ಈರುಳ್ಳಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗಿದೆ ಚೆನ್ನಾಗಿ. ಇವಾಗ ನಾವು ರುಬ್ಬಿರೋ ಮಿಶ್ರಣನ ಸೇರಿಸ್ಕೊಳ್ಳೋಣ. ಈಗ ಮಸಾಲೆ ನೀರು ನಿಮ್ಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ನಾನು ಮುದ್ದೆಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಮೀಡಿಯಮ್ ಆಗಿ ತೊಗೊಂಡಿದ್ದೀನಿ. ನೀವು ಇನ್ನು ಸ್ವಲ್ಪ ಗಟ್ಟಿಗೆ ಪೂರಿಗೆ ಚಪಾತಿಗೆ ಅಂದರೆ ಇನ್ನೂ ಸ್ವಲ್ಪ ಗಟ್ಟಿಗೆ ಮಾಡ್ಕೊಬೋದು. ನಾನು ಮುದ್ದೆಗೆ ಮಾಡ್ತಾ ಇದ್ದೀನಿ. ಯಾಕಂದರೆ ಕುದೀತಾ ಕುದೀತಾ ಸ್ವಲ್ಪ ಸಾಂಬಾರಿದು ಸ್ವಲ್ಪ ಇನ್ನೂ ಸ್ವಲ್ಪ ಮಂದ ಬರುತ್ತೆ. ಯಾಕಂದರೆ ನಾವು ಹುರ್ಗಡ್ಲೆ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ನಮಗೆ ಸಾಂಬಾರು ಥಿಕ್ನೆಸ್ ಬರುತ್ತೆ. ಇದು ಸ್ವಲ್ಪ ಕುದಿಯಕ್ಕೆ ಬಿಟ್ಬಿಡೋಣ. ಅಷ್ಟೊತ್ತಿಗೆ ನಾವು ಈ ಕೈಮಾನ ಉಂಡೆಗಳು ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾನು ಸ್ವಲ್ಪ ಮೀಡಿಯಮ್ ಸೈಜ್ಗೆ ಮಾಡ್ಕೊತಾ ಇದ್ದೀನಿ. ಈ ಥರ ಕಟ್ಟಿ ಇಟ್ಕೊಂಬಿಟ್ರೆ, ನಾವು ಉಂಡೆ ಮಾಡಿ ಇಟ್ಕೊಂಬಿಟ್ರೆ ಕುದಿಯೋ ಟೈಮ್ಗೆ ಚೆನ್ನಾಗಿ ಅದು ಮಸಾಲೆ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಾವು ಕುದಿಯೋ ಟೈಮ್ಗೆ ಹಾಕಿದ್ರೆ ಒಂದು ಐದರಿಂದ ಹತ್ತು ನಿಮಿಷ ಒಳಗಡೆ ನಾವು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ನೀಟಾಗಿ ಬೇಯುತ್ತೆ. ಇದಕ್ಕೆ ಇದಕ್ಕಿಂತ ಹಸಿ ಇದ್ಕಿದ ಅವರೆಕಾಳು ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಕಾಂಬಿನೇಷನು ಚೆನ್ನಾಗಿ ಸೂಟ್ ಆಗುತ್ತೆ ಇದಕ್ಕೆ. ಉಂಡೆ ಮಾಡ್ಕೊತಾ ಇದ್ದೀನಿ.
ಚಿಕ್ಕದು ಬೇಕಾದ್ರೆ ಚಿಕ್ಕದು ಮಾಡ್ಕೊಬೋದು, ದೊಡ್ಡದಂದರೆ ದೊಡ್ಡದು ಮಾಡ್ಕೊಬೋದು ನೀವು. ಕೈಮಾ ಉಂಡೆ ಒಂದು ಹತ್ತು ಉಂಡೆ ಆಗಿದೆ ಕಾಲು ಕೆ ಜಿಗೆ. ನಾನು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ ನೋಡಿ. ಮಸಾಲೆ ಚೆನ್ನಾಗಿ ಕುದೀತಾ ಇದೆ ನೋಡಿ, ಅದು ರಾಸ್ ಮೇಲೆಲ್ಲ ಹೋಗಿದೆ. ಅಷ್ಟು ಮಾತ್ರ ನಿಮ್ಮ ಮನೇಲಿ ಅವರೆಕಾಳೇನ ಹಸಿ ಅವರೆಕಾಯಿ ಇತ್ತಂದರೆ ಈ ಟೈಮಲ್ಲಿ ನೀವು ಸೇರಿಸ್ಕೊಬೋದು, ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಈ ಕುದಿಯೋ ಟೈಮಲ್ಲೇ ನಾವು ಕೈಮಾ ಉಂಡೆಗಳು ಸೇರಿಸೋಣ. ಒಂದು ಮೂಳೆ ಇರುತ್ತೆ, ಅದು ಮೂಳೆ ಹಾಕ್ಬಿಡೋಣ ನಾವು. ಇವಾಗ ಉಂಡೆಗಳಿರುತ್ತಲ್ಲ, ಒಂದು ಕಡೆಯಿಂದ ಉಂಡೆ ಸೇರಿಸ್ಕೊಬೇಕಾಗತ್ತೆ. ಒಂದ್ರ ಮೇಲೆ ಒಂದು ಬೇಡ, ಒಂದು ಕಡೆಯಿಂದ ಒಂದು ಸೈಡಿಂದ ನಾವು ಹಾಕೊಳ್ಳೋಣ. ಗ್ಯಾಪ್ ಇರುತ್ತೆ ನೋಡಿ, ಅದೇ ಮೇಲ್ ಬರುತ್ತೆ, ನಾವೇನು ತಿರ್ಕೊಡೋದೇನು ಬೇಡ. ನಾನು ಆಲ್ರೆಡಿ ಉಪ್ಪು ಬರೀ ಕೈಮಾ ಉಂಡೆಗೆ ಹಾಕಿದ್ದೆ, ಈಗ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಇದು ಕೈಮಾ ಸಾರಿಗೆ ಉಪ್ಪು ಸೇರಿಸ್ತಾ ಇದ್ದೀನಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ನೀವು ನೋಡ್ಕೊಂಡು ಹಾಕೊಳ್ಳಿ. ಇವಾಗ ನಾವು ಫ್ಲೇಮ್ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿ ಮುಚ್ಕೊಳ್ಳೋಣ. ಈಗ ಈ ಥರ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನು. ಊರ ಕಡೆ ಎಲ್ಲ ಹಳ್ಳಿ ಕಡೆ ಎಲ್ಲ ಈ ಥರ ತುಂಬ ಚೆನ್ನಾಗಿ ಮಾಡ್ತಾರೆ. ಮಸಾಲೆನ ಒಳಕಲ್ಲಲ್ಲಿ ಅರ್ದು ಮಾಡ್ತಾರೆ, ಅದು ಇನ್ನೂ ಟೇಸ್ಟ್ ಇರುತ್ತೆ. ಇವಾಗ ನಾವು ಒಂದು ಮುಚ್ಬಿಡೋಣ. ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಮುಚ್ಚಬೇಕಾಗತ್ತೆ. ಫ್ರೆಂಡ್ಸ್, ನಾನು ಮಸಾಲೆ ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ನೋಡಿ ಈ ಥರ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನೋಡಿ, ಉಂಡೆ ಎಲ್ಲೂ ಸ್ವಲ್ಪನೂ ಒಡೆದೋಗಿಲ್ಲ ನೋಡಿ. ನಾವು ಹೇಗೆ ಬಿಟ್ಟಿರ್ತೀರೋ ಹಾಗೇ ಇದೆ ನೋಡಿ, ಚೆನ್ನಾಗಿ ಬೆಂದಿದೆ. ಇನ್ನೂ ಸಣ್ಣ ಬೇಕು ಅಂದರೆ ಇನ್ನೂ ಸಣ್ಣ ಹಾಕ್ಕೊಬೋದು, ತೊಂದರೆ ಇಲ್ಲ. ಈ ಅದಕ್ಕೆ ಇಷ್ಟಿದ್ರೆ ನಮಗೆ ಸಾಕು ನೋಡಿ. ಮುದ್ದೆಗೆ ಕರೆಕ್ಟಾಗಿದೆ, ರೆಡಿಯಾಗಿದೆ. ಕೆಲವೊಂದು ಸತಿ ಮಟನ್ ಮೇಲೆ ಡಿಪೆಂಡ್ ಆಗುತ್ತೆ, ತುಂಬ ಬಲ್ತಿದ್ರೆ ಸ್ವಲ್ಪ ಲೇಟಾಗಿ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕಾಗುತ್ತೆ. ಇದು ಸ್ವಲ್ಪ ಎಳೆ ಮಟನ್ ಆಗಿರೋದ್ರಿಂದ ನಾನು ಒಂದು ಹತ್ತು ನಿಮಿಷ ಬೇಯಿಸಿದ್ದೀನಿ ನೋಡಿ. ಈ ಅದಕ್ಕೆ ಗಟ್ಟಿ ಬಂದಿದೆ, ಕರೆಕ್ಟಾಗಿದೆ. ನೀವು ಕೈಮಾ ಬದಲು ಇದೇ ಮಸಾಲೆಗೆ ಮೊಟ್ಟೆ ಒಡೆದು ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಅಷ್ಟು ಮಾತ್ರನೇ ಇದು ಕೈಮಾ ಎಲ್ಲ ಖಾಲಿಯಾಗಿ ಈ ಥರ ತಿಳಿ ಸಾರು ಉಳಿದಿತ್ತು ಅಂದರೆ ಅದಕ್ಕೆ ನೀವು ಮೊಟ್ಟೆ ಒಡೆದು ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಆ ಥರನೂ ಟ್ರೈ ಮಾಡ್ಬೋದು. ರೆಡಿಯಾಗಿದೆ ಹಳ್ಳಿ ಸ್ಟೈಲ್ ಮಟನ್ ಕೈಮಾ ಉಂಡೆ ಸಾಂಬಾರು ನೋಡಿ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದ ಸಾಕು, ಕರೆಕ್ಟಾಗಿದೆ. ಅದ ನೋಡಿ, ಇದು ಮುದ್ದೆಗೆ ಕುದೀತಾ ಇದೆ. ಇವಾಗ ನಾನಿದು ಸ್ಟವ್ ಆಫ್ ಮಾಡಿಬಿಡ್ತೀನಿ. ಈ ಅದಕ್ಕಿದ್ರೆ ನಮಗೆ ಸಾಕು ನೋಡಿ. Thank you friends.